ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲತತ್ವಂ, ನಿಶ್ಚಲತತ್ವೇ ಜೀವನ್ಮುಕ್ತಿ ಅಂತ ಹೇಳಿ ಆದಿಗುರು ಶಂಕರಾಚಾರ್ಯರು ಬಹಳ ಸುಂದರವಾದಂತಹ ಒಂದು ಬೋಧನೆಯನ್ನು ನಮಗೆ ಮಾಡ್ತಾರೆ. ಸತ್ಸಂಗದ ಮಹಿಮೆಯನ್ನು ಹೇಳಿಕೊಡ್ತಾರೆ. ಜೀವನದೊಳಗೆ ನಿನಗೇನಾದರೂ ಸಾಧಿಸಬೇಕು, ನಿನ್ನನ್ನು ನೀನು ತಿಳ್ಕೊಳ್ಳಬೇಕು, ಆ ಪರಬ್ರಹ್ಮ ಸ್ವರೂಪ ನೀ ಆಗಬೇಕಂದ್ರೆ ಮೊದಲನೆಯ ಮೆಟ್ಟಿಲು ಯಾವುದಪ್ಪ ಅಂದ್ರೆ ಅದು ಸತ್ಸಂಗ. ಸಂತರ ಸಂಘ, ಶರಣರ ಸಂಘ, ಮಹಾತ್ಮರ ಸಂಘ, ಇದು ಸತ್ಸಂಗ. ಸತ್ಸಂಗವನ್ನು ನೀ ಮಾಡಿದಿ ಅಂದ್ರೆ ಅಲ್ಲಿ ಏನಾಗ್ತೈತೆ ಅಂದ್ರೆ ನಿನ್ನ ಮನಸ್ಸಿನೊಳಗೆ ಇದ್ದಂತಹ ಒಂದೊಂದು ಸಂಶಯಗಳು ನಿವಾರಣೆ ಆಗಿ ನೀನು ನಿಸ್ಸಂಗಿಯಾಗತಿ. ಯಾವುದು ಸತ್ಯ ಅಂಥೇಳಿ ತಿಳಿದಿದ್ದಿ ಅದು ಅಸತ್ಯವೈತಿ, ಯಾವುದು ಅಸತ್ಯ ಅಂಥೇಳಿ ತಿಳಿದಿದ್ದಿ ಅದು ಸತ್ಯ ಐತಿ ಅಂಥೇಳಿ ಸತ್ಸಂಗ ನಿನಗೆ ತಿಳಿಸಿಕೊಡ್ತೈತಿ. ಅದರಿಂದ ಬಂಧನಕ್ಕೆ ಕಾರಣವಾದಂಥ ಮೋಹವನ್ನು ನೀ ತ್ಯಜಿಸ್ತಿ. ಆ ಸತ್ಸಂಗದಿಂದ ನೀ ಏನು ಮೋಹವನ್ನು ತ್ಯಜಿಸಿದಿ, ಆ ಭಾವವನ್ನು ಅಖಂಡವಾಗಿ ಇಟ್ಕೊಂಡು ಹೋಗಾಕ ನಿನಗೆ ಅನುಕೂಲ ಆಗತೈತಿ. ನಿಸ್ಸಂಗಿಯಾಗಿ, ನಿರ್ಮೋಹಿಯಾಗಿ, ನಿಶ್ಚಲವಾಗಿ ಹಿಂಗೆ ಉಳಿದಿಪ್ಪ ಅಂದ್ರೆ ನೀನ ಜೀವನ್ಮುಕ್ತ. ಇದು ಹೇಳೋದು ಕೇಳೋದು ಭಾಳ ಸರಳ ಐತಿ, ಆದ್ರೆ ಅದ್ರ ಹಂಗೆ ನಡ್ಕೊಳ್ಳೋದೈತಲ್ಲ ಅದು ಮಾತ್ರ ಭಾಳ ವಿಶೇಷ ಐತಿ. ನಾ ಭಾಳ ಹೇಳಬಹುದು, ನಾ ಭಾಳ ಕೇಳಬಹುದು, ಆದ್ರೆ ಹೇಳಿದಂಗೆ ಕೇಳಿದಂಗೆ ನಾನು ನಡ್ಕೊಂಡಿನಿಪ್ಪ ಅಂದ್ರೆ ನಾ ಮುಕ್ತನಾಗಿ ಹೋಗುತ್ತೇನೆ. ನಡ್ಕೊಳ್ಳಿಲ್ಲ ಅಂತಂದ್ರೆ ಏನು ಉಪಯೋಗ ಇಲ್ಲ.
ವಿಚಾರಕ್ಕನೂ ಮಹತ್ವ, ಅಷ್ಟೇ ಆಚರಣೆಗೂ ಮಹತ್ವ. ಕೇವಲ ವಿಚಾರ ಮಾಡಿದರೆ ನಡಿಲಿಲ್ಲ, ಅದರ ತಕ್ಕಂಗೆ ಆಚರಣೆಯನ್ನು ಮಾಡಬೇಕು. ಇದನ್ನೆಲ್ಲ ತಿಳಿಸಿ ಹೇಳೋದು ಯಾವುದಪ್ಪ ಅಂದ್ರೆ ಸತ್ಸಂಗ. ಆ ಮಹಾತ್ಮನ ಸಂಘವನ್ನು ನೀ ಮಾಡಿದಿಪ್ಪ ಅಂದ್ರೆ ಅದು ಏನು ಮಾಡ್ತೈತಿ ಅಂದ್ರೆ ನಿನ್ನನ್ನು ಮನುಷ್ಯನಿದ್ದವನನ್ನು ಮಹಾದೇವನನ್ನಾಗಿ ಮಾಡ್ತೈತಿ. ಅದಕ್ಕೆ ಸತ್ಸಂಗವನ್ನು ಮಾಡು. ಕರಿಯನಿತ್ತರೂ ವಲ್ಲೆ, ಶಿರಿಯನಿತ್ತರೂ ವಲ್ಲೆ, ಹಿರಿದಪ್ಪ ರಾಜ್ಯವನ್ನಿತ್ತರೂ ವಲ್ಲೆ, ನಿಮ್ಮ ಶರಣರ ಸೂಳ್ನುಡಿಯೋಳ್ ಒಂದರೆಯನಿತ್ತರೆ ನಿಮ್ಮ ನಿತ್ತ ಕಾನ ರಾಮನಾಥ ಅಂಥೇಳಿ ಭಾಳ ಸುಂದರವಾಗಿ ಶರಣರು ಹೇಳಿದರು. ಆನಿ ಒಂಟಿ ಕುದುರೆಗಳನ್ನು ಕೊಟ್ಟರೂ ಬೇಡ, ಸಿರಿ ಸಂಪತ್ತನ್ನು ಕೊಟ್ಟರೂ ಬೇಡ, ದೊಡ್ಡ ರಾಜ್ಯವನ್ನು ನನಗೆ ಕೊಟ್ಟರೂ ಬೇಡ, ಸತ್ಸಂಗದೊಳಗಿಂದ ಅರ್ಧ ಕ್ಷಣದ ಫಲವನ್ನು ನನಗೆ ಕೊಡು ಅಂತ ಹೇಳಿ ಭಾಳ ಸುಂದರವಾಗಿ ಹೇಳಿದ್ದಾರೆ. ವಿಶ್ವಾಮಿತ್ರ ಮಹರ್ಷಿಗಳು ಯಾವಾಗ ವಶಿಷ್ಠ ಮಹರ್ಷಿಗಳನ್ನು ಭೇಟಿ ಆಗಬೇಕಂತ ಹೇಳಿ ವಶ್ ವಶಿಷ್ಠರ ಹಂತಕ್ಕೆ ಬರ್ತಾರ. ಆವಾಗ ವಶಿಷ್ಠರು ಅವರಿಗೆ ಆತಿಥ್ಯ ಸತ್ಕಾರಾದಿಗಳನ್ನು ಮಾಡಿ ಹೋಗುವಾಗ ಅರ್ಧ ಕ್ಷಣದ ಸತ್ಸಂಗದ ಫಲ ನಿಮಗೆ ಸಿಗಲಿ ಅಂಥೇಳಿ ಅಂದುಬಿಡ್ತಾರೆ. ವಿಶ್ವಾಮಿತ್ರರಿಗೆ ಸಿಟ್ಟು ಬಂತು. ನನ್ನ ಆಶ್ರಮಕ್ಕೆ ಇವರು ಬಂದಾಗ ಇವರಿಗೆ ಸಾಕಷ್ಟು ಸಿರಿ ಸಂಪತ್ತು ದವಸ ಧಾನ್ಯಗಳನ್ನು ಕೊಟ್ಟು ಕಳಿಸಿದ್ದೆ, ನಾ ಹೋಗುವಾಗ ಬರೀ ಅರ್ಧ ಕ್ಷಣದ ಸತ್ಸಂಗದ ಫಲ ನಿಮಗೆ ಸಿಗಲಿ ಅಂತ ಹೇಳಿದರು ಅಂಥೇಳಿ ಸಿಟ್ಟು ಬಂದು ಆ ಸತ್ಸಂಗದ ಫಲದ ಕಿಮ್ಮತ್ತು ಎಷ್ಟು ಅಂತ ಕೇಳಿದರು ವಶಿಷ್ಠರನ್ನು. ಆವಾಗ ವಶಿಷ್ಠರು ಹೇಳ್ತಾರೆ, ಇದನ್ನು ಹೇಳಬೇಕು ಅಂದ್ರೆ ಬರೀ ಮೂರ ಮಂದಿ, ಒಬ್ಬರು ಸೂರ್ಯದೇವ, ಇನ್ನೊಬ್ಬರು ಮೇರು ಪರ್ವತ, ಇನ್ನೊಂದು ಆದಿಶೇಷ ಅಂತ ಹೇಳಿದರು. ಅವ್ರನ್ನು ಕರ್ಕೊಂಡು ಬಾ ಅಂದ್ರೆ ಅವ್ರು. ಆತಂಥೇಳಿ ವಿಶ್ವಾಮಿತ್ರರು ಸೂರ್ಯದೇವನ ಹಂತಕ್ಕೆ ಹೋದರು, ವಶಿಷ್ಠರ ಹಂತಕ್ಕೆ ಹೋಗೋಣ ಬಾ ಅಂಥೇಳಿ. ಆವಾಗ ಸೂರ್ಯದೇವ ಹೇಳ್ತಾನ, ನನ್ನ ಕಾರ್ಯ ಅರ್ಧಕ್ಕೆ ನಿಲ್ತೈತಿ, ಸೃಷ್ಟಿ ಬಂದಾಗಿ ಬಿಡ್ತೈತಿ, ನನ್ನಂಥವನು ಒಬ್ಬನ ಇಲ್ಲಿ ನಿಂದ್ರಸ್ನಿ ಅಂದ್ರೆ ನಿನ್ನ ಜೋಡೆ ನಾ ಬರ್ತೀನಿ ಅಂದ ಸೂರ್ಯದೇವ. ಹೆಂಗೆ ಕರ್ಕೊಂಡು ಹೋಗೋದು ಸಾಧ್ಯ ಆಗಲಿಲ್ಲ.
ವಿಶ್ವಾಮಿತ್ರರು ಆ ಒಂದು ಅಗಸ್ತ್ಯ ಮುನಿ ಹಂತಕ್ಕೆ ಹೋದರು. ಮೇರು ಪರ್ವತದ ಮ್ಯಾಲೆ ತನ್ನ ಒಂದು ಕಲಶವನ್ನು ಇಟ್ಟುಕೊಂಡು ಕುಂತಿದ್ದ ಅಗಸ್ತ್ಯ. ಆವಾಗ ಆ ಕಲಶವನ್ನು ತಗೊಂಡು ನೀ ಬಾ ಅಂತ ಹೇಳಿದರು. ಆವಾಗ ಈ ಒಂದು ಭಾರ ಎಷ್ಟೈತಲ್ಲ ಈ ಕಲಶ, ಅಷ್ಟು ಭಾರವನ್ನು ಇಲ್ಲಿ ನೀ ಇಡು ಅಂದ್ರೆ ನಾ ಬರ್ತೇನೆ ಅಂತ ಹೇಳಿದರು ಅಗಸ್ತ್ಯರು ಕಮಂಡಲವನ್ನು ತಗೊಂಡು. ಸಾಧ್ಯವಾಗಲಿಲ್ಲ. ಆದಿಶೇಷನ ಹಂತಕ್ಕೆ ಹೋದರು. ವಶಿಷ್ಠರ ಹಂತಕ್ಕೆ ನಡಿ ಹೋಗುನು ಅಂಥೇಳಿ. ಆವಾಗ ಆದಿಶೇಷ ಹೇಳಿದ, ಭೂಮಿಯ ಭಾರವನ್ನು ನಾ ಹೊತ್ತು ನಿಂತೇನಿ, ಅದಕ್ಕಾಗಿ ಈ ಭಾರವನ್ನು ಹೊರುವಂಥ ಇನ್ನೊಬ್ಬ ಆದಿಶೇಷನನ್ನು ನೀ ತಂದಿಡು, ನಾ ಬರ್ತೇನೆ ಅಂತ ಹೇಳಿದರು. ಸಾಧ್ಯವಾಗಲಿಲ್ಲ. ಆವಾಗ ವಶಿಷ್ಠರ ಹಂತಕ್ಕೆ ವಿಶ್ವಾಮಿತ್ರರು ಹೋಗಿ ನಡೆದ ಘಟನೆ ಹೇಳಿದರು. ವಶಿಷ್ಠರು ಏನು ಮಾಡಿದ್ರಂದ್ರೆ ಸೂರ್ಯದೇವನನ್ನು ಆವಾಹನೆ ಮಾಡಿದರು. ಅಲ್ಲಿ ಏನು ಮಾಡಿದ್ರಂದ್ರೆ ವಶಿಷ್ಠ ಮಹಾಮುನಿಗಳು ತಮ್ಮ ಕೊರಳೊಳಗಿದ್ದಂಥ ಸ್ಫಟಿಕದ ಸರವನ್ನು ಸೂರ್ಯನ ಸ್ಥಳದೊಳಗಿಟ್ಟರು. ಸೂರ್ಯನ ಹಂಗೆ ಪ್ರಕಾಶಮಾನವಾಗಿ ಬೆಳಗಾಕತ್ತು, ಸೃಷ್ಟಿ ನಡೀತು. ಮೇರು ಪರ್ವತದ ಮೇಲೆ ಹೋದರು. ಮೇರು ಪರ್ವತವನ್ನು ಆವಾಹನೆ ಮಾಡಿದರು. ಆ ಸ್ಥಳದಲ್ಲಿ ತಮ್ಮ ಕೈಯೊಳಗಿದ್ದಂಥ ಕಮಂಡಲವನ್ನಿಟ್ಟರು. ಮೇರು ಪರ್ವತದಷ್ಟನ ಭಾರ ಆತು. ಮೇರು ಪರ್ವತನು ಬಂದುಬಿಟ್ಟ. ಆದಿಶೇಷನ ಹಂತಕ್ಕೆ ಹೋದರು. ಆದಿಶೇಷನ ಸ್ಥಳದೊಳಗೆ ತಮ್ಮ ಯೋಗದಂಡವನ್ನಿಟ್ಟರು. ಯೋಗದಂಡದ ಮೇಲೆ ಪೃಥ್ವಿ ನಿಂತಿತು, ಸೃಷ್ಟಿ ನಡೀತು. ಈ ಅಘಟಿತವಾದ ಮಹಿಮೆಯನ್ನು ನೋಡಿದಂಥ ವಿಶ್ವಾಮಿತ್ರರಿಗೆ ಗೊತ್ತಾಯಿತು ಏನಂದ್ರೆ, ಸತ್ಸಂಗದ ಫಲ ಅದು ಅರ್ಧ ಕ್ಷಣದ ಸತ್ಸಂಗದ ಫಲ ಹೆಂಗೈತಂದ್ರೆ, ಪ್ರತಿ ಸೂರ್ಯನನ್ನು, ಪ್ರತಿ ಮೇರು ಪರ್ವತವನ್ನು, ಪ್ರತಿ ಆದಿಶೇಷನನ್ನು ನಿರ್ಮಿಸುವಂತಹ ಶಕ್ತಿ ಐತಿ. ಸಂಪತ್ತಿಗೆ ವಜ್ರ ವೈಡೂರ್ಯಕ್ಕೆ ಇಲ್ಲ ಅಂಥೇಳಿ ತಿಳ್ಕೊಂಡು ವಶಿಷ್ಠರಿಗೆ ಶರಣಾದರು ಅಂತ ಹೇಳ್ಕಾರ ಸತ್ಸಂಗದ ಬಗ್ಗೆ ಹೇಳುವಾಗ ಒಬ್ಬ ಮಹಾತ್ಮರು ಈ ವಿಷಯವನ್ನು ಹೇಳ್ತಾರೆ. ಹಂಗೆ ಸತ್ಸಂಗ ಅನ್ನೋದು ಭಾಳ ಶ್ರೇಷ್ಠ ಐತಿ. ಆದಷ್ಟು ಸತ್ಸಂಗ ಮಾಡ್ಕೋತ ಹೋಗೋದ್ರಿ. ಅದರಿಂದ ಒಂದೊಂದು ಒಂದೊಂದು ಬಂಧನಗಳು ಕಳಚಿಕೊಂಡು ಹೋಗಿ ನಾವು ಬಂಧನರಹಿತರಾಗಿ ಮುಕ್ತರಾಗಿ ಬಿಡ್ತೇವೆ. ಅದ ಜನ್ಮದ ಸಾರ್ಥಕತೆ.
ಪಂಡರಾಪುರ ಒಂದು ದೊಡ್ಡ ಶಹರ, ಅಲ್ಲಿ ವಿಠೋಬ ಎಂಬ ದೊಡ್ಡ ಸಾವಕಾರ. ವಿಠೋಬ ಇರುವುದು ನದಿ ತೀರ, ಅಲ್ಲಿ ವಿಠ್ಠಲ ನಾಮದ ವ್ಯಾಪಾರ ಅಂತ ಹೇಳ್ತಾರೆ. ಬಹಳ ಚಂದ ಹೇಳ್ತಾರೆ. ಆ ಪಾಂಡುರಂಗ ಅಲ್ಲಿ ಇದ್ದಂಥ ಒಂದು ಸಂತ ಸಂಪ್ರದಾಯ ಅತ್ಯಂತ ಶ್ರೇಷ್ಠದಾಯಕವಾದಂಥದ್ದು. ಆ ಸಂತ ಸಂಪ್ರದಾಯದೊಳಗೆ ವಿಶೇಷವಾಗಿ ಜಗದ್ಗುರು Tukarama ಮಹಾರಾಜರು ನೋಡ್ರಿ. ತುಕಾರಾಮ ಮಹಾರಾಜರ ಒಂದು ಜೀವನವನ್ನು ನೋಡ್ಕೋತ ಹೋದ್ರೆ ಎಷ್ಟೊಂದು ಅಘಟಿತವಾದಂಥ ಲೀಲೆಗಳು ಅಲ್ಲಿ ನಡೆದು ಹೋದವು. ತುಕಾರಾಮ್ ಮಹಾರಾಜರು ಯಾವಾಗಲೂ ಸಹಿತ ವಿಠ್ಠಲನ ಧ್ಯಾನದೊಳಗನ ಇರೋರು. ನಾ ಯಾವಾಗಲೂ ಸತ್ಸಂಗವನ್ನು ಬಿಟ್ಟು ಇಲ್ಲ ಅಂತಿದ್ರವರು. ಯಾರ ಜೊತೆ ನನ್ನ ಸಂಘ ಐತಿ ಅಂದ್ರೆ ವಿಠ್ಠಲನ ಜೊತೆ ಸಂಘ ಐತಿ. ವಿಠ್ಠಲ ನಾಮ ಜಪವನ್ನು ಬಿಟ್ಟರೆ ನನ್ನ ಜೀವನನ ಇಲ್ಲ ಅಂತ ಹೇಳಿ ತುಕಾರಾಮ್ ಮಹಾರಾಜರು ಸಾಕಷ್ಟು ಶ್ರೀಮಂತಿಕೆ ಇತ್ತು ಅವರ ತಂದೆಯವರಿಗೆ. ಕೋಟಿ ಕೋಟಿ ಗಂಟ್ಲೆ ಸಂಪತ್ತು ತುಂಬಿತ್ತು ಅವ್ರ ಮನೆಯೊಳಗೆ. ಸಾವಿರಾರು ಎಕರೆ ಹೊಲ ಇತ್ತು. ಯಾವಾಗ ಬರಗಾಲ ಬಿತ್ತು, ಎಲ್ಲ ಸಂಪತ್ತನ್ನು ಬಡಬಗ್ಗರಿಗೆ ದಾನ ಮಾಡಿ ಯಾರ್ಯಾರ ಹೊಲಗಳನ್ನು ಅವ್ರ ತಂದೆಯವರು ಒತ್ತೆ ಇಟ್ಕೊಂಡಿದ್ರು ಅವರವ್ರ ಹೊಲಗಳನ್ನು ಅವರಿಗೆ ಕೊಟ್ಟು ತಾವು ಕೇವಲ ಒಬ್ಬ ಭಿಕ್ಷುಕನ ರೂಪದೊಳಗನ ಸಂಸಾರವನ್ನು ನಡೆಸಿದಂಥ ಮಹಾನ್ ತ್ಯಾಗಿಗಳು ಜಗದ್ಗುರು ಸಂತ ತುಕಾರಾಮರು. ತುಕಾರಾಮ್ ಮಹಾರಾಜರು ಬಹಳ ಸುಂದರವಾದಂಥ ಗಾಥಾಗಳನ್ನು, ಅಭಂಗಗಳನ್ನು ರಚನೆ ಮಾಡಿದರು. ಮಾವುಲಿ ಅಂಥೇಳಿ ಕರೀತಾರೆ ಜ್ಞಾನೇಶ್ವರ ಮಹಾರಾಜರನ್ನು. ಜ್ಞಾನೇಶ್ವರ ಮಹಾರಾಜರು ಎಷ್ಟು ಅಭಂಗಗಳನ್ನು ರಚನೆ ಮಾಡಬೇಕಂತ ಸಂಕಲ್ಪ ಮಾಡಿದರು, ಅವರ ಸಂಕಲ್ಪವನ್ನು ಪೂರ್ಣಗೊಳಿಸಿದಂಥ ಪುಣ್ಯಾತ್ಮರು ಸಂತ ತುಕಾರಾಮ್ ಮಹಾರಾಜರು. ಅವರನ್ನು ಜಗದ್ಗುರು ಸಂತ ತುಕಾರಾಮರು ಅಂತ ಹೇಳ್ಕಾರ ಇವತ್ತಿನ ಮಠನೂ ಸಹಿತ ಕರೀತಾರೆ. ತುಕಾರಾಮ್ ಮಹಾರಾಜರಿಗೆ ಮತ್ತು ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಮೊದಲನೆಯ ಭೇಟಿ ಹೆಂಗಾತು, ಅಲ್ಲಿ ನಡೆದಂಥ ಒಂದು ಸುಂದರ ಘಟನೆ ನಾವು ನೋಡಿದರೆ ನಮ್ಮ ಜನ್ಮ ಸಾರ್ಥಕವಾಗತೈತಿ. ಇದನ್ನು ಅನುಭವಿಸೋದ್ರಿ, ನಮ್ಮ ಮುಂದೆ ನಡೆದೈತಿ, ನಾವು ಇದನ್ನು ನೋಡಾಕತ್ತೀವಿ ಅನ್ನುವಂಥ ಭಾವ ಬಂದ್ರೆ ನಮಗನೂ ಸಹಿತ ಆ ಆನಂದ ದೊರಿಬಹುದಪ್ಪ ಅನ್ನುವ ವಿಶ್ವಾಸ ನಂದು.
Tukarama ಮಹಾರಾಜರು ಏನು ಮಾಡ್ತಿದ್ರಂದ್ರೆ ಇಂದ್ರಾಯಣಿ ನದಿ ಒಳಗೆ ನಿತ್ಯವೂ ಸ್ನಾನ ಮಾಡ್ತಿದ್ರು. ಸ್ನಾನ ಮಾಡುವಾಗ ಇಂದ್ರಾಯಣಿ ನದಿ ಅಂತಿತ್ತಂತ, ಜಗತ್ತಿನ ಪಾಪಗಳನ್ನು ಕಳೆದಂಥ ನನ್ನ ಪಾಪ ಈ ಮಹಾತ್ಮನ ಸ್ಪರ್ಶದಿಂದ ಕಳೆದು ಹೋಗುತ್ತೈತಿ ಅಂತಿತ್ತಂತದು ಇಂದ್ರಾಯಣಿ ನದಿ. ಅಲ್ಲಿ ಸ್ನಾನ ಮಾಡಿ ಒಂದು ಕಲ್ಲಿತ್ತು, ಆ ಕಲ್ಲಿನ ಮೇಲೆ ನಿಂತ, ದೊಡ್ಡದೊಂದು ಕಲ್ಲು, ಆ ಕಲ್ಲಿನ ಮೇಲೆ ನಿಂತ ತುಕಾರಾಮ್ ಮಹಾರಾಜರು ತಮ್ಮ ಬಟ್ಟೆಗಳನ್ನು ಬದಲಿ ಮಾಡ್ತಿದ್ರು ಅವರು. ಆ ಕಲ್ಲು ಮನುಷ್ಯನೊಳಗಂತಿತ್ತು, ನಾ ಎಷ್ಟು ಜನ್ಮದ ಪುಣ್ಯವನ್ನು ಮಾಡಿದನು ಯಾರಿಗೆ ಗೊತ್ತಾ, ಇಂತಹ ಮಹಾತ್ಮನ ಸಂಘ ನನಗೆ ದೊರೆತೈತಿ, ದಿನನಿತ್ಯವೂ ಸಹಿತ ನನ್ನ ಮೇಲೆ ನಿಂತ ತನ್ನ ಬಟ್ಟೆಗಳನ್ನು ಬದಲಿ ಮಾಡ್ತಾನೋ, ನಾನೇ ಭಾಗ್ಯವಂತ ಅಂತ ಕಲ್ಲಂತಿತ್ತಂತ ನೋಡ್ರಿ ಮನುಷ್ಯನೊಳಗೆ. ಇದಕ್ಕೆ ಅಂತಾರ ಸತ್ಸಂಗ ಅಂತ ಹೇಳ್ಕಾರ. ಅಂತಹ ಮಹಾತ್ಮರ ದರ್ಶನ ಆದ್ರೆ ಆನಂದ ಪಡಬೇಕು, ನಿಜವಾದ ಸುಖವನ್ನು ಅನುಭವಿಸಬೇಕು. Tukarama ಮಹಾರಾಜರ ಕೀರ್ತಿ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಗೊತ್ತಾಯಿತು. ಶಿವಾಜಿ ಮಹಾರಾಜರು ರಾಯಗಢದಿಂದ ಹೇಳಿ ಕಳಿಸ್ತಾರ, ಏನಂದ್ರೆ Tukarama ಮಹಾರಾಜರಿಗೆ ನನಗೆ ಬಂದು ಭೇಟಿ ಆಗು ಅಂತ ಹೇಳ್ಕಾರ. Tukarama ಮಹಾರಾಜರು ವಿಠ್ಠಲ ನಾಮಸ್ಮರಣೆಯನ್ನು ಮಾಡ್ಕೋತ ಕುಂತಿರ್ತಾರೆ. ಆವಾಗ ಶಿವಾಜಿ ಮಹಾರಾಜರ ಸೈನಿಕರು ಬಂದು ಶಿವಾಜಿ ಮಹಾರಾಜರು ತಮಗೆ ಭೇಟಿ ಆಗಲಿಕ್ಕೆ ಬರಾಕ್ ಹೇಳಿದರು ಅಂತ ಹೇಳಿದ ಕೂಡಲೇ ಶಿವಾಜಿ ಮಹಾರಾಜರ ಒಂದು ಬಂಟರಿಗೆ ಜಗದ್ಗುರು Tukarama ಮಹಾರಾಜರು ಹೇಳ್ತಾರೆ ಏನಂದ್ರೆ, ನಾನು ವಿಠ್ಠಲನ ಧ್ಯಾನದೊಳಗದನಪ್ಪ, ಅವ್ರ ಹತ್ರ ಬರಾಕ ನನಗೆ ಸಮಯ ಇಲ್ಲ, ನನಗೆ ಬರಾಕಾಗೋದಿಲ್ಲ, ವಿಠ್ಠಲನ ಸೇವಾ ಮುಗಿದ ಮೇಲೆ ಬರ್ತಾನಂತ ಹೇಳು ಅಂತ ಹೇಳಿ ಕಳಿಸಿದರು. ಆವಾಗ ಶಿವಾಜಿ ಮಹಾರಾಜರಿಗೆ ವಿಚಿತ್ರನಿಸ್ತು, ನನ್ನನ್ನು ಭೇಟಿ ಆಗಲಿಕ್ಕೆ ಎಷ್ಟೋ ಜನ ಕಾತರದಿಂದ ಕಾಯ್ತಿರ್ತಾರೆ, ನನ್ನ ಒಂದು ಸಹಾಯವನ್ನು ಪಡಿಬೇಕಂತ ಹೇಳಿ ಹಂಬಲಿಸ್ತಿರ್ತಾರೆ. ಆದ್ರೆ ಈ ಸಂತ ತುಕಾರಾಮರು ಹಿಂಗ್ಯಾಕೆ ಮಾಡಿದರು ಅಂಥೇಳಿ ಅವರ ಮನೆಗೆ ವಜ್ರ ವೈಡೂರ್ಯ ವಸ್ತ್ರಾಭರಣಗಳನ್ನು ಕೊಟ್ಟು ಕಳಿಸಿಬಿಡ್ತಾರೆ. ತುಕಾರಾಮ್ ಮಹಾರಾಜರು ಸ್ನಾನ ಸಂಧ್ಯಾ ವಂದನಾದಿಗಳನ್ನು ಮುಗಿಸಿ ಮನೆಗೆ ಬರ್ತಾರೆ. ಅವರ ಧರ್ಮಪತ್ನಿ ಭಾಳ ಖುಷಿಯಾಗಿ ಶಿವಾಜಿ ಮಹಾರಾಜರು ಕಳಿಸಿಕೊಟ್ಟಂಥ ಆಭರಣಗಳನ್ನು ವಸ್ತ್ರಗಳನ್ನು ಧರಿಸಿಕೊಂಡು ಮಹಾರಾಣಿಯಾಗಿ ಕುಂತಿರ್ತಾಳೆ. ಅದನ್ನು ನೋಡಿದಂಥ ತುಕಾರಾಮ್ ಮಹಾರಾಜರು ಸಿಟ್ಟಿನಿಂದ ತಮ್ಮ ಧರ್ಮಪತ್ನಿಗೆ ಹೇಳ್ತಾರೆ, ನನ್ನ ಜೊತೆ ನೀ ಇರಬೇಕಂತ ನಿನ್ನ ಮನಸ್ಸಿದ್ರೆ, ನಾನು ನಿನ್ನ ಜೊತೆ ಇರಬೇಕಂತ ಮನಸ್ಸಿದ್ರೆ ಮೊದಲು ಆ ಆಭರಣಗಳನ್ನು ಬಟ್ಟೆಗಳನ್ನು ಕಳಚಿ ಯಾರು ಕೊಟ್ಟು ಕಳಿಸಿದಾರೋ ಅವರಿಗೆ ಹೊಳ್ಳಿ ಕಳಿಸಿಬಿಡು, ಇಲ್ಲ ಅಂದ್ರೆ ನಿನ್ನನ್ನು ತ್ಯಾಗ ಮಾಡ್ತೀನಿ ಅಂದುಬಿಟ್ರು. ಹೆಂಡತಿ ಮನಸ್ಸಿರಲಾರ್ದ ಮನಸ್ಸಿನಿಂದ ಗಂಡನನ್ನು ಬೇಕು ಅಂತನ ಆಭರಣಗಳನ್ನು ವಸ್ತ್ರಗಳನ್ನು ಕಳಚಿ ತನ್ನ ಹರಿದಿದ ಸೀರೆ ಉಟ್ಕೊಂಡ ನಿಂತಳು. ತುಕಾರಾಮ ಮಹಾರಾಜರು ಸಂತೋಷಪಟ್ಟ ತಮ್ಮ ಧರ್ಮಪತ್ನಿಯನ್ನು ಆಲಿಂಗನ ಮಾಡಿಕೊಂಡು, ಈಗ ನೀ ನನ್ನ ನಿಜವಾದ ಪತ್ನಿ ಅಂದರು. ಅದನ್ನೆಲ್ಲ ನೋಡಿದಂಥ ಸೈನಿಕರು ಹೋಗಿ ಶಿವಾಜಿ ಮಹಾರಾಜರಿಗೆ ಹೇಳಿದರು ನಡೆದ ಘಟನೆಯನ್ನು. ಶಿವಾಜಿ ಮಹಾರಾಜರಂದರು, ಸ್ವತಃ ನಾನೇ ಹೋಗಿ ಆ ಮಹಾತ್ಮನನ್ನು ಭೇಟಿ ಆಗ್ಬೇಕಂಥೇಳಿ ಸಂಕಲ್ಪ ಮಾಡಿದರು. ಎಲ್ಲಿ ಭೇಟಿ ಆಗ್ಬೇಕಂತ ವಿಚಾರ ಮಾಡಿದರು. ಇಲ್ಲ, ಇಂದ್ರಾಯಣಿ ನದಿಯೊಳಗೆ ನಿತ್ಯವೂ ಸ್ನಾನ ಮಾಡ್ತಾರೆ ತುಕಾರಾಮ್ ಮಹಾರಾಜರು ಅಂತ ಗೊತ್ತಾತು. ತುಕಾರಾಮ್ ಮಹಾರಾಜರು ಯಾವಾಗ ತಮ್ಮ ಬಟ್ಟೆಗಳನ್ನು ಕಳಚಿ ಆ ಕಲ್ಲಿನ ಮೇಲೆ ಇಟ್ಟ ಸ್ನಾನಕ್ಕಂಥ ಹೇಳ್ಕ್ಯಾರ ನದಿಯೊಳಗೆ ಇಳಿದ್ರು. ಅವರಿಗೆ ಗೊತ್ತಾಗದಂಗೆ ಶಿವಾಜಿ ಮಹಾರಾಜರಲ್ಲಿ ಬಂದು ಯಾವ ಕಲ್ಲಿನ ಮೇಲೆ ತಮ್ಮ ಬಟ್ಟೆಗಳನ್ನು ಇಟ್ಟಿದ್ರು, ಯಾವ ಕಲ್ಲಿನ ಮೇಲೆ ತಮ್ಮ ಬಟ್ಟೆಗಳನ್ನು ಬದಲಿ ಮಾಡ್ತಿದ್ರು, ಅದೇ ಕಲ್ಲಿನ ಮೇಲೆ ವಜ್ರ ವೈಡೂರ್ಯಗಳನ್ನು ತುಂಬಿದಂತಹ ಒಂದು ಪಾತ್ರೆಯನ್ನು ಇಟ್ಟು ಅದರ ಮೇಲೆ ಒಂದು ಬಟ್ಟೆ ಮುಚ್ಚಿಬಿಟ್ರು. ಮರಿಗೆ ನಿಂತು ಬಿಟ್ರು ಶಿವಾಜಿ ಮಹಾರಾಜರು. ಯಾವಾಗ ತುಕಾರಾಮ್ ಮಹಾರಾಜರು ತಮ್ಮ ಸ್ನಾನವನ್ನು ಮುಗಿಸ್ಕೊಂಡು ಬಂದರು, ಯಥಾ ಪ್ರಕಾರ ಆ ಕಲ್ಲಿನ ಹಂತಕ್ಕೆ ಬಂದರು. ಆದರೆ ಆ ಕಲ್ಲಿನ ಮೇಲೆ ನಿಲ್ಲಿಲ್ಲ. ಆ ಕಲ್ಲಿನ ಮೇಲೆ ಇದ್ದಂತಹ ತಮ್ಮ ಬಟ್ಟೆಗಳನ್ನು ತಗೊಂಡು ಅಲ್ಲೇ ಪಕ್ಕದೊಳಗಿರುವಂತಹ ಮತ್ತೊಂದು ಕಲ್ಲಿನ ಮೇಲೆ ನಿಂತು ತಮ್ಮ ಬಟ್ಟೆಗಳನ್ನು ಬದಲಿ ಮಾಡಕತ್ತರು. ಆವಾಗ ಕಲ್ಲು ಮಾತಾಡಕತ್ರಿ. ಯಾವ ಕಲ್ಲಂದ್ರೆ ಯಾವ ಕಲ್ಲಿನ ಮೇಲೆ ದಿನನಿತ್ಯವೂ ಸಹಿತ ನಿಂತು ತಮ್ಮ ಬಟ್ಟೆಗಳನ್ನು ಬದಲಿ ಮಾಡ್ತಿದ್ರು ಆ ಕಲ್ಲು ಯಪ್ಪ, ನಾ ಏನು ಪಾಪ ಮಾಡಿದೆನಂತ ಹೇಳಿ, ನಾ ಏನು ತಪ್ಪು ಮಾಡಿದೆನಂತ ಹೇಳಿ ನನ್ನನ್ನು ಇವತ್ತು ಬಿಟ್ಟು ಬೇರೆ ಕಡೆ ಹೋದಿ ಅಂತ ಹೇಳಿ ಕರ ಕಲ್ಲು ಕೇಳಿತು. ಆವಾಗ ತುಕಾರಾಮ್ ಮಹಾರಾಜರು ಹೇಳಿದರು, ನಿನ್ನ ಮ್ಯಾಲ ಹೊಲಸು ಇಟ್ಕೊಂಡಿಯೋ ಅದಕ್ಕೆ ನನಗಲ್ಲಿ ಬರೋಕ್ಕಾಗಲಿಲ್ಲ ಅಂತಂದ್ರಂತ ನೋಡ್ರಿ. ಆವಾಗ ಕಲ್ಲ ಹೇಳಿತಂತ, ನಾ ಇಟ್ಟಿಲ್ಲ, ನಾ ಇಟ್ಕೊಂಡಿಲ್ಲ, ಯಾವನೋ ಒಬ್ಬನು ಬಂದು ಇಟ್ಟಾನ, ನಾ ಏನು ಮಾಡಲಿ ಅಂತ ಕಲ್ಲು ಕೇಳ್ತಿತ್ತಂತ, ದುಃಖ ಪಡ್ತಿತ್ತಂತ. ಪಾಷಾಣವೂ ಸಹಿತ ದುಃಖಪಟ್ಟಿತು. ಯಾಕಂದ್ರೆ ಸತ್ಸಂಗ ನನ್ನಿಂದ ದೂರ ಆತಲ, ಮಹಾತ್ಮ ನನ್ನಿಂದ ದೂರ ಆದಲ ಅಂತ ಹೇಳ್ಕಾರ. ಅಂದಮೇಲೆ ಸಜೀವ ರೂಪದಿಂದಿರುವಂಥ ನಮಗೆ ಯಾಕೆ ಆ ಭಾವ ಬರವಲ್ತು ಅಂತ ಹೇಳಿಕಾರ ಅನಿಸ್ತೈತಿ. ಎಷ್ಟೊಂದು ಶ್ರೇಷ್ಠವಾದಂಥ ಒಂದು ಸಂಪ್ರದಾಯ ನಂಬುದಂತ ವಿಚಾರ ಮಾಡಿ ನೋಡಿದ್ರೆ, ಈ ಘಟನೆಯನ್ನು ನೋಡಿದಂತಹ ಶಿವಾಜಿ ಮಹಾರಾಜರ ಕಣ್ಣೊಳಗೆ ನೀರು ಬರಾಕತ್ತು. ಆಹಾ, ಎಂತಹ ಮಹಾತ್ಮರು ಈ ಜಗದ್ಗುರು ಸಂತ ತುಕಾರಾಮರು. ವಜ್ರ ವೈಡೂರ್ಯಗಳನ್ನು ಕಣ್ಣೆತ್ತಿ ನೋಡಲಿಲ್ಲ, ಇವರ ಸಂಘವನ್ನು ಬಯಸಿ ಪಾಷಾಣ ಮಾತಾಡಿತು, ಕಲ್ಲು ಮಾತಾಡಿತು ಅಂದ್ರೆ ಎಂಥ ಮಹಾತ್ಮರಂತೇಳಿ ಓಡಿ ಹೋಗಿ ತುಕಾರಾಮರ ಶ್ರೀಚರಣಗಳಿಗೆ ಶಿವಾಜಿ ಮಹಾರಾಜರು ನತಮಸ್ತಕರಾದರು. ಆವಾಗ ತುಕಾರಾಮ್ ಮಹಾರಾಜರು ಒಂದು ಮಾತು ಹೇಳ್ತಾರಂತ, ಏನಂದ್ರೆ ಸೋನೆ ರೂಪೇ ಅಮ ಮಾತಿ ಸಮಾನ ಮಾನಿಕೆ ಪಾಷಾಣ ಅಂತ ಹೇಳ್ಕಾರ. ಎಷ್ಟು ಚಂದ ಹೇಳಿದಾರ್ರಿ ಅಂದರೆ, ಬಂಗಾರ ಮತ್ತು ರೂಪಾಯಿ ಇವು ನಮಗೆ ಮಣ್ಣಿನ ಸಮಾನಪ್ಪ, ವಜ್ರ ಮುತ್ತು ರತ್ನಗಳು ನಮಗೆ ಕಲ್ಲಿನ ಸಮಾನಪ್ಪ ಅಂತ ಹೇಳ್ಕಾರ ಹೇಳಿದ್ರಂತ ನೋಡ್ರಿ. ಎಂತಹ ಒಂದು ವೈರಾಗ್ಯ ಮೂರ್ತಿಗಳು, ಎಂತಹ ಒಂದು ಶ್ರೇಷ್ಠವಾದಂಥ ಸಂತರು ಜಗದ್ಗುರು ಸಂತ ತುಕಾರಾಮರಂತ. ಇಂತಹ ತುಕಾರಾಮ್ ಮಹಾರಾಜರ ಒಂದು ಕೃಪಾದೃಷ್ಟಿ ನಮಗೆ ನಿಮಗೆ ಸದಾಕಾಲ ಇರಬೇಕು. ಅಂಥ ಮಹಾತ್ಮರನ್ನು ಸ್ಮರಿಸಬೇಕು. ಆಷಾಢ ಮಾಸದೊಳಗೆ ವಿಶೇಷವಾಗಿ ಸಂತರ ಒಂದು ಚಿಂತನೆಯನ್ನು ಮಾಡ್ಕೋತ ಹೋದ್ರೆ ನಮ್ಮ ಜನ್ಮ ಸಾರ್ಥಕ ಆಗತೈತೆ. ಅದಕ್ಕಾಗಿ ಅವರ ಸಂಘದಿಂದ ಕಲ್ಲು ಸಹಿತ ಹೆಂಗೆ ಮಾತಾಡಿ ತನ್ನ ಜನ್ಮವನ್ನು ಸಾರ್ಥಕ ಮಾಡ್ಕೊಂತು ಹಂಗೆ ನಾವು ಸಹಿತ ಅಂತಹ ಮಹಾತ್ಮನ ಬಗ್ಗೆ ಮಾತಾಡಿ ನಮ್ಮ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳೋಣ ಅಂಥೇಳಿ ತಿಳಿದು ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.